ಕೆಕೆಆರ್ ವಿರುದ್ಧ ಸಿಎಸ್ಕೆ ಗೆದ್ದ ನಂತರ ಆರ್ ಸಿ ಬಿ ಡೈರೆಕ್ಟ್ play ಆಫ್ಗೆ entry. ಹೊಸ ಪಾಯಿಂಟ್ಸ್ ಟೇಬಲ್ ಹೇಗಿದೆ ಗೊತ್ತಾ? ನೆನ್ನೆಯ ಪಂದ್ಯ ಬೆಂಕಿಯಾಗಿತ್ತು ಗುರು. K K R versus C S K. ಕೊನೆಯ ಆರು ಬಾಲ್ಗೆ ಬೇಕಾಗಿದ್ದಿದ್ದು ಎಂಟು ರನ್. ನಮ್ಮ ನಿಮ್ಮ ಮೆಚ್ಚಿನ ಆಟಗಾರ ಎಂ ಎಸ್ ಧೋನಿ ಅವರು ಸಿಕ್ಸ್ ಹೊಡೆದ್ಬಿಟ್ಟು ಮ್ಯಾಚ್ನ ಫಿನಿಶ್ ಮಾಡ್ತಾರೆ. ಸಿ ಎಸ್ ಕೆ ತಂಡ ಗೆದ್ದಿದೆ. ಸಿ ಎಸ್ ಕೆ ಗೆದ್ದಿರೋದ್ರಿಂದ ಕೆ ಕೆ ಆರ್ ಕೂಡ ಎಲಿಮಿನೇಟ್ ಆಗಿದೆ. ಸಿ ಎಸ್ ಕೆ ಮುಂಚೆನೇ ಎಲಿಮಿನೇಟ್ ಆಗಿತ್ತು, ಕೆ ಕೆ ಆರ್ನು ಕೂಡ ಎಲಿಮಿನೇಟ್ ಮಾಡಿದ್ದಾರೆ. ಇದೇ ನೋಡಿ ಸ್ಕೋರ್ ಕಾರ್ಡು. ಮೊದಲು ಬ್ಯಾಟಿಂಗ್ ಮಾಡಿದ್ದು K K R one seventy nine ಹೊಡಿತಾರೆ. ಅಜಿಂಕ್ಯ ರಹಾನೆ forty eight, Andre Russell thirty eight, Manish Pandey thirty six ರನ್ಸ್ನ ಹೊಡಿತಾರೆ. ಸೂಪರ್ ಆಗಿ ಬೌಲಿಂಗ್ ಮಾಡಿದ್ದು ನೂರ್ ಅಹಮದ್ ನಾಲ್ಕು ವಿಕೆಟು. ಅವರಿಗೆ ಮ್ಯಾನ್ ಆಫ್ the match ಕೂಡ ಸಿಗುತ್ತೆ. ಜಡೇಜಾ ಒಂದು ವಿಕೆಟು, ಅನ್ಶುಲ್ ಕಂಬೋಜ್ ಒಂದು ವಿಕೆಟು. ಉತ್ತರವಾಗಿ ಸಿ ಎಸ್ ಕೆ ತಂಡ ಕೊನೆ ಗಂಟ ತಗೊಂಡು ಹೋಗ್ತಾರೆ ಮ್ಯಾಚ್ನ. ಒನ್ ಏಯ್ಟಿ ತ್ರೀ ರನ್ಸ್ನ ಹೊಡಿತಾರೆ, ಗೆಲ್ತಾರೆ. ಡೆವಾಲ್ಡ್ ಬ್ರೇವಿಸ್ ಇಪ್ಪತ್ತೈದು ಬಾಲ್ಗೆ ಐವತ್ತೈದು, ಮ್ಯಾಚ್ ಚೇಂಜಿಂಗ್ ಇನ್ನಿಂಗ್ಸ್ನ ಆಡ್ತಾರೆ, ಐವತ್ತೆರಡು ರನ್ಗಳನ್ನು ಹೊಡೆದು. ಶಿವಮ್ ದುಬೆ ನಲವತ್ತೈದು, ಪಟೇಲ್ ಮೂವತ್ತ ಒಂದು. ಕೊನೆಯ ಆರು ಬಾಲ್ಗೆ ಎಂಟು ರನ್ ಬೇಕಾಗಿರುತ್ತೆ. ಆಗ ಎಂ ಎಸ್ ಧೋನಿ ಅವರು ಫಸ್ಟ್ ಬಾಲ್ ಸಿಕ್ಸ್ ಹೊಡಿತಾರೆ, ಸೆಕೆಂಡ್ ಬಾಲ್ ಡಾಟ್ ಹಾಕ್ತಾರೆ, ಥರ್ಡ್ ಬಾಲ್ ಒಂದು ರನ್ನು, ಮೂರು ಬಾಲು ಬೇಕಾಗಿದ್ದಿದ್ದು ಎರಡು ರನ್ನು, ಫೋರ್ ಹೊಡೆದು ಮ್ಯಾಚ್ನ ಫಿನಿಶ್ ಮಾಡ್ತಾರೆ. ಸಿ ಎಸ್ ಕೆ ತಂಡ ಗೆಲ್ತು, ಕೆ ಕೆ ಆರ್ ತಂಡ ಮನೆಗೆ ಹೋಯಿತು. ಇಬ್ಬರು ಕೂಡ ಎಲಿಮಿನೇಟ್ ಆಗಿದ್ದಾರೆ. ಇದೇ ನೋಡಿ I P L ಹೊಸ points table. G T number ಒನ್ನಲ್ಲಿ ಕುತ್ಕೊಂಡಿದ್ದಾರೆ. ಹನ್ನೊಂದು ಪಂದ್ಯ ಎಂಟು ಗೆದ್ದಿದ್ದಾರೆ, ಮೂರು ಸೋತಿದ್ದಾರೆ. ನೆಟ್ ರನ್ ರೇಟು ಕೂಡ ಚೆನ್ನಾಗಿದೆ, ಹದಿನಾರು ಪಾಯಿಂಟು. ಸೆಕೆಂಡು ನಮ್ಮ ಆರ್ ಸಿ ಬಿ ಹನ್ನೊಂದು ಪಂದ್ಯ ಎಂಟು ಮ್ಯಾಚ್ನ ಗೆದ್ದಿದ್ದೀವಿ, ಮೂರೇ ಮೂರು ಸೋತೋಗಿದ್ದೀವಿ. ನಮ್ಮ ಪಾಯಿಂಟು ಹದಿನಾರು. ನಂಬರ್ ಮೂರನೇ ಸ್ಥಾನದಲ್ಲಿ ಪಂಜಾಬ್ ಇದೆ. ಹನ್ನೊಂದು ಮ್ಯಾಚಲ್ಲಿ ಏಳು ಗೆದ್ದಿದ್ದಾರೆ, ಮೂರು ಸೋತಿದ್ದಾರೆ, ಹದಿನೈದು ಅಂಕ ಇದೆ. ನಾಲ್ಕನೇ ಸ್ಥಾನದಲ್ಲಿ ಇರೋದು ಮುಂಬೈ ಇಂಡಿಯನ್ಸ್ ತಂಡ. ಹನ್ನೆರಡು ಮ್ಯಾಚ್ ಏಳು ಗೆದ್ದಿದ್ದಾರೆ, ಐದು ಸೋತಿದ್ದಾರೆ. ಟಾಪ್ ತ್ರೀ ಟೀಮು ಸೋತಿರೋದು ಕೇವಲ ಮೂರು, ಮುಂಬೈ ಇಂಡಿಯನ್ಸ್ ಸೋತಿರೋದು ಐದು. ಅವರ ನೆಟ್ ರನ್ ರೇಟ್ ಬೆಂಕಿಯಾಗಿದೆ. ಪಾಯಿಂಟ್ಸು ಫೋರ್ಟೀನ್ ಪಾಯಿಂಟ್ಸ್ ಅಷ್ಟೇ ಗುರು. ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ನಂಬರ್ ಫೈವ್ ಅಲ್ಲಿದ್ದಾರೆ. ಹನ್ನೊಂದು ಮ್ಯಾಚ್ ಆಡಿದ್ದಾರೆ, ಆರು ಗೆದ್ದಿದ್ದಾರೆ, ನಾಲ್ಕು ಸೋತಿದ್ದಾರೆ, ಹದಿಮೂರು ಅಂಕ ಅವರಲ್ಲಿ ಇದೆ. ಕೆ ಕೆ ಆರ್ ತಂಡ ಹನ್ನೆರಡು ಆಡಿದ್ದಾರೆ, ಐದು ಗೆದ್ದಿದ್ದಾರೆ, ಆರು ಸೋತಿದ್ದಾರೆ, ಹನ್ನೊಂದು ಅಂಕ. K K R I P ಎಲ್ನಿಂದ eliminate ಆಗಿದ್ದಾರೆ. ಲಕ್ನೋವು ಕೂಡ ಎಲಿಮಿನೇಟು. ಹನ್ನೊಂದು ಮ್ಯಾಚಲ್ಲಿ ಐದು ಗೆದ್ದು ಆರು ಸೋತಿದ್ದಾರೆ, ಹತ್ತು ಅಂಕ, ಅವರು ಎಲಿಮಿನೇಟು. ಎಸ್ ಆರ್ ಎಚ್ ತಂಡ ನಂಬರ್ ಲೆವೆನ್ ಪೊಸಿಷನಲ್ಲಿ ಇಲ್ಲ, ಎಂಟನೇ ಪೊಸಿಷನ್ ಇದ್ದಾರೆ. ಮೂರು ಮ್ಯಾಚ್ ಗೆದ್ದು ಏಳು ಮ್ಯಾಚ್ ಸೋತಿದ್ದಾರೆ, ಏಳು ಅಂಕ, ಅವರು ಎಲಿಮಿನೇಟು. ರಾಜಸ್ಥಾನ್ ರಾಯಲ್ಸ್ ತಂಡ ಹನ್ನೆರಡು ಮ್ಯಾಚಲ್ಲಿ ಮೂರು ಗೆದ್ದು ಒಂಬತ್ತು ಸೋತಿದ್ದಾರೆ, ಅವರು ಎಲಿಮಿನೇಟು. ಸಿ ಎಸ್ ಕೆ ಕೂಡ ಅಷ್ಟೇ, ಹನ್ನೆರಡು ಮ್ಯಾಚಲ್ಲಿ ಮೂರು ಗೆದ್ದು ಒಂಬತ್ತು ಸೋತಿ ಆರು ಅಂಕ, ಇವರು ಕೂಡ ಎಲಿಮಿನೇಟು. ನಮ್ಮ ಆರ್ ಸಿ ಬಿ ತಂಡಕ್ಕೆ ಬಂಪರ್ ಲಾಟ್ರಿ ಗುರು. ಯಾಕಪ್ಪ ಅಂದರೆ ಕೆ ಕೆ ಆರ್ ನಿನ್ನೆ ಸಿ ಎಸ್ ಕೆ ವಿರುದ್ಧ ಗೆದ್ದಿದ್ರೆ ಅವರು ರೇಸಲ್ಲಿ ಬಂದಿರೋರು, ಈಗ ಅವರು ರೇಸಿಂದ ಔಟು. ಆ್ಯಕ್ಚುಲಿ ರೇಸಲ್ಲಿ ಇರೋದು ಯಾರ್ಯಾರು ಗೊತ್ತಾ? G T, R C B, Punjab, Mumbai, D C. Lucknow ತಂಡಕ್ಕೆ ಒಂದು ಚಾನ್ಸ್ ಕೂಡ ಇದೆ ಆರ್ ಸಿ ಬಿ ವಿರುದ್ಧ ಗೆದ್ದರೆ. ಆರ್ ಸಿ ಬಿ ವಿರುದ್ಧ ಅವರು ಗೆಲ್ಲೋದು ಡೌಟ್ ಬಿಡಿ. ಒಟ್ಟಿನಲ್ಲಿ ಪಾಯಿಂಟ್ಸ್ ಟೇಬಲ್ ನೋಡಿದ್ರೆ ಗೊತ್ತಾಗುತ್ತೆ, R C B G T play ಆಫ್ಗೆ qualify ಆಗುತ್ತೆ.